Hi hello, welcome back to Kalpataru Halli life YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಅಣ್ಣನ ಮನೆಗೆ ಹೋಗಿದ್ವಿ ಮಗ ಸಂಕ್ರಾಂತಿ ಹಬ್ಬಕ್ಕೆ. ಅಲ್ಲಿ ಮಕ್ಳುಗಳಿಗೆಲ್ಲ ಎಳ್ಳು ಎರೆದ್ವಿ. ಎಳ್ಳು ಮುಂಚೆ ಎಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಏನು ಈ ಥರ ಎಲ್ಲ ಎಳ್ಳೆರೆಯೋದೆಲ್ಲ ಮಕ್ಕಳಿಗೇನು ಮಾಡ್ತಾ ಇರಲಿಲ್ಲ. ಇವಾಗ ಮಾಡ್ತಿದ್ದಾರೆ ಅಂತ ಎಲ್ಲರೂ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಬೃಂದ ಅವರು ಮಾಡ್ತಿದ್ದಾರೆ. ಮಕ್ಳುಗಳಿಗೆಲ್ಲ ಕೂರಿಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಒಂದು ಸೇರಲ್ಲಿ ಕಾಯಿನೂ, ಎಳ್ಳು ಬೆಲ್ಲ, ಕಡಲೆಕಾಯಿ, ಆಮೇಲೆ ಬಾರೆಹಣ್ಣು, ಕಬ್ಬು ಎಲ್ಲದನ್ನು ಒಂದು ಸೇರಲ್ಲಿ ತುಂಬಿಟ್ಕೊಂಡು ಆರತಿ ತಟ್ಟೆಯಲ್ಲಿ ಆರತಿ ಬೆಳಗಬೇಕು. ಮತ್ತು ಸೇರಲ್ಲಿ ತುಂಬಿಟ್ಟಿರೋದನ್ನ ಎಲ್ಲರ ಮೇಕೂ ಆಗ ಎಲ್ಲರ ಎಲ್ಲರ ಮೇಲೂ ಮೂರು ಮೂರು ಸಲ ಅದನ್ನು ಎಳ್ಳನ್ನ ಎರಿಬೇಕು. ಎಳ್ಳು ಎರೆದು ಎರೆಯೋದು ತುಂಬ ಮಕ್ಳುಗಳಿಗೆಲ್ಲ ಒಳ್ಳೆಯದಾಗತ್ತೆ ಅಂತ. ಮತ್ತು ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಅಣ್ಣನ ಮನೇಲಿ ಹೊಸ ಮನೆ ಕಟ್ತಿದ್ದಾರೆ. ಅವರು ಒಳಕಲ್ಲು ತೊಗೊಂಬಂದಿದ್ರು. ಅದು ಮಂಗಳವಾರ ಮತ್ತು ಭಾನುವಾರ ಮಾತ್ರ ಅದನ್ನು ಒಳಗಿಟ್ಟು ಪೂಜೆ ಮಾಡಿ ಒಳಗಿಡಬೇಕು ಅಂತ ಹೇಳಿದ್ರು. ಹಂಗಾಗಿ ಒಳಕಲ್ಲು ಪೂಜೆನೂ ಸಹ ಮಾಡಿ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು, ಅರಿಶಿನ ಕುಂಕುಮ ಆದಮೇಲೆ ಎಲ್ಲರೂ ಸಹ ಊಟಕ್ಕೆಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ಪಾಪುಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು, ಆದರೂ ಸಹ ಅವಳು ಎದ್ದಿದ್ಲು. ಈ ಥರ ಎಲ್ಲ ಮಾಡೋದು ನೋಡಿ ಖುಷಿಯಾಗಿ ಅವಳು ಹಾಗೆ ಅವಳು ಅರಿಶಿನ ಕುಂಕುಮ ಇಕ್ತಲೇ ಕಬ್ಬು ತಿಂತಾ ಇದ್ದಾಳೆ. ಅಡುಗೆಗೆ ಗೆಣಸು, ಎಳ್ಳು ಬೆಲ್ಲ, ಪೊಂಗಲ್ಲು, ಅನ್ನ ಸಾಂಬಾರು ಎಲ್ಲ ಮಾಡಿದ್ವಿ. ಎಲ್ಲರೂ ಊಟ ಮಾಡಿ ಮತ್ತು ವಾಪಸ್ಸು ಮನೆಗೆ ಬಂದ್ವಿ ನಾವು. ಲಾಸ್ಟಲ್ಲಿ ಒಂದು ಇರಲಿ ಅಂತ ಒಂದು ಫೋಟೋ ತೊಗೊಂಡ್ವಿ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ.